ನಾರಾಯಣ ಆಸ್ಪತ್ರೆ ದೇವನೂರು ಮೈಸೂರು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಗಳ ಒಕ್ಕೂಟದ ಸಹಯೋಗದೊಂದಿಗೆ ವಿಶ್ವ ಕ್ಯಾನ್ಸರ್ ದಿನಾಚರಣೆಯ ಪ್ರಯುಕ್ತ ನಾರಾಯಣ ಆರೋಗ್ಯ ಘೋಷವಾಕ್ಯದೊಂದಿಗೆ ವಾಕಥಾನ್ ಅಭಿಯಾನ ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಮುಂಜಾನೆ ಯಶಸ್ವಿಯಾಗಿ ನಡೆಯಿತು. ವಾಕಥಾನ್ಗೆ ಡಿಎಚ್ಒ ಡಾಕ್ಟರ್ ಮೋಹನ್ ಕುಮಾರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಉತ್ತಮ ಆರೋಗ್ಯಕ್ಕಾಗಿ ಉತ್ತಮ ಹವ್ಯಾಸ ಮತ್ತು ಅಭ್ಯಾಸಗಳು ಶಕ್ತಿಯಾಗಿ ನಿಲ್ಲುತ್ತವೆ. ಬದಲಾದ ಜೀವನ ಶೈಲಿ, ಆಹಾರ ಪದ್ಧತಿಗಳಿಂದ ಸಾಕಷ್ಟು ರೋಗಗಳು ಬರುತ್ತಿವೆ. ನಮ್ಮ ಆರೋಗ್ಯ ಆಹಾರ ಮತ್ತು ಹವ್ಯಾಸಗಳ ಮೇಲೆ ನಿಂತಿರುತ್ತೆ ಅಂತ ಹೇಳಿದರು.
ನಾವು ಕೂಡ ನಮ್ಮ ಇಲಾಖೆಯಿಂದ ನಾವು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈಗ ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತ ಏನು ಹೇಳ್ತೀವಿ, ಅದನ್ನು ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಅಂತ ಇದ್ದಾರೆ ನಮ್ಮಲ್ಲಿ. ಸಬ್ ಸೆಂಟರ್ಗಳು, ಉಪಕೇಂದ್ರಗಳಲ್ಲಿ ಉಪಕೇಂದ್ರಗಳಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿ ಅಂತ ಹೇಳಿ ಒಬ್ಬರನ್ನು ಬಿಟ್ಟಿದ್ದೀವಿ. ಅವರು ಕೆಲಸನೇ ಕೂಡ ಈ ರೀತಿ ನಮ್ಮ ಏನು ಕ್ಯಾನ್ಸರ್ ಡಿಟೆಕ್ಷನ್ ಮಾಡುವಂಥ ಇದು ಅರ್ಲಿ ಡಿಟೆಕ್ಷನ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇದು ಎಲ್ರಿಗೂ ಒಳ್ಳೆಯದಾಗಲಿ. ಇದು ಅವೇರ್ನೆಸ್ ಕ್ಯಾಂಪೇನ್ ಇನ್ನೂ ಸ್ವಲ್ಪ ಜಾಸ್ತಿ ಆಗಲಿ. ಆದಷ್ಟು ಬೇಗ ಏನಾದ್ರು ತೊಂದರೆಗಳಾದಾಗ ಆಸ್ಪತ್ರೆಗೆ ತೋರಿಸಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಅರ್ಲಿಯಾಗಿ ಇದು ಮಾಡಬೇಕು ಅಂತ ಹೇಳ್ತಾ ನಾನು.
ನಾರಾಯಣ ಆಸ್ಪತ್ರೆಯ ಕ್ಯಾನ್ಸರ್ ರೋಗ ತಜ್ಞರಾದ ಡಾಕ್ಟರ್ ಎಂಎನ್ ರವಿ ಮಾತನಾಡಿ, ಒಂದು ಅಥವಾ ಎರಡನೇ ಹಂತದಲ್ಲಿರುವ ಕ್ಯಾನ್ಸರ್ ರೋಗಿಗಳಿಗೆ ಉತ್ತಮ ಚಿಕಿತ್ಸಾ ವಿಧಾನಗಳಿಂದ ಗುಣಪಡಿಸಬಹುದು, ಸಹಜ ಜೀವನ ನಡೆಸುವಷ್ಟರ ಮಟ್ಟಿಗೆ ತಯಾರು ಮಾಡಬಹುದು ಅಂತ ಸಲಹೆ ನೀಡಿದರು. ಸ್ತನ ಕ್ಯಾನ್ಸರ್, ಶ್ವಾಸಕೋಶದ cancer, colorectal cancer, prostate cancer, ಚರ್ಮದ ಕ್ಯಾನ್ಸರ್, ನಾನ್ ಮೆಲನೋಮಾ ಮತ್ತು ಮೆಲನೋಮಾ, ಲಿವರ್ ಕ್ಯಾನ್ಸರ್ ಹೀಗೆ ಹಲವು ವಿವಿಧ ಭಾಗಗಳಿಗೆ ಸೋಂಕು ತಗುಲುತ್ತೆ ಅಂತ ಮಾಹಿತಿ ನೀಡಿದರು.
ಈ ಕ್ಯಾನ್ಸರ್ ಶುರುವಾದಾಗ ಅದು ಬರೀ ದೈಹಿಕವಾದ ತೊಂದರೆ ಮಾತ್ರ ಅಲ್ಲ, ಅದು ಮಾನಸಿಕ ಒತ್ತಡ ಕೂಡ. ಯಾಕಂತಂದ್ರೆ ನಾವು ಮೊದಲು ಏನೋ ಒಂದು ತೊಂದರೆಗಳಾಗ್ತದೆ, ಒಂದು ಜ್ವರ ಇರ್ಬೋದು, ಮೈಕೈ ನೋವು ಇರ್ಬೋದು, ಅದನ್ನ ಅದು ಕಡಿಮೆ ಆಗದಾಗ ಎಲ್ಲರೂ ಹೋಗಿ ತೋರಿಸ್ಕೊಳ್ತೇವೆ. ಬೇರೆ ಬೇರೆ ಆದಂಥ ಒಂದು ರಕ್ತ ಪರೀಕ್ಷೆಗಳಾಗ್ಬೋದು, ಎಕ್ಸ್ರೇಗಳಾಗ್ಬೋದು, ಸಿ ಟಿ ಸ್ಕ್ಯಾನ್ಗಳಾಗ್ಬೋದು, ಅಥವಾ ಬಯಾಪ್ಸಿ ಆಗ್ಬೋದು. ಇದೆಲ್ಲ ಆದ ನಂತರ ಈ ಥರದ ಒಂದು ಕಾಯಿಲೆ ಇದೆ, ಕ್ಯಾನ್ಸರ್ ತೊಂದರೆ ಇದೆ ಅಂತ ಗೊತ್ತಾಗುತ್ತೆ. ಅದು ಬ್ಲಡ್ ಕ್ಯಾನ್ಸರ್ ಇರ್ಬೋದು, ಬ್ರೈನ್ ಕ್ಯಾನ್ಸರ್ ಇರ್ಬೋದು, ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಅಥವಾ ಮೂಳೆ ಕ್ಯಾನ್ಸರ್ ಇರ್ಬೋದು, ಯಾವುದೇ ರೀತಿಯಾದ ಕ್ಯಾನ್ಸರ್ ಕೂಡ ಇರಬಹುದು. ಇದನ್ನು ಗೊತ್ತಾದಾಗ ಆ ಒಂದು ಮನುಷ್ಯನಿಗೆ ದೊಡ್ಡ ಆಘಾತ. ಆ ನಾನು ಆಗ್ಲೇ ಹೇಳ್ದಂಗೆ ಬರೀ ದೈಹಿಕ ಅಷ್ಟೇ ಅಲ್ಲ, ಮಾನಸಿಕವಾಗಿ ಕೂಡ ಕುಗ್ಗೋಗ್ತಾನೆ. ಆ ಪೇಷಂಟು ತನ್ನ ಗಂಡ ಅಥವಾ ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲರಿಗೂ ಒಂದು ಒಂದು ಆಘಾತಕಾರವಾದಂಥ ವಿಷಯ ಗಳಿಗೆ ಅದು. ನಂತರದ ದಿನಗಳಲ್ಲಿ ಅದನ್ನ ಯಾವ ರೀತಿ ಎದುರಿಸ್ಬೇಕು, ಅದನ್ನ ಗೊತ್ತಾದ್ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಏನು, ಅದಕ್ಕೆ ಶಸ್ತ್ರಚಿಕಿತ್ಸೆ ಇರ್ಬೋದು, ಕೀಮೋಥೆರಪಿ ಬರೀ ಮೆಡಿಸಿನ್ಸ್ ಇರ್ಬೋದು, ಅಥವಾ ರೇಡಿಯೇಷನ್ ಥೆರಪಿ ಇರ್ಬೋದು, ಅಥವಾ ಈ ಕಾಂಬಿನೇಷನ್ ಯಾವ್ದಾದ್ರು ಇರ್ಬೋದು. ಸರ್ಜರಿ ಆದ್ಮೇಲೆ ಕೀಮೋಥೆರಪಿ ಇರ್ಬೋದು, ಅಥವಾ ಕೀಮೋಥೆರಪಿ ರೇಡಿಯೋಥೆರಪಿ, ಈ ತರ ಒಂದು ಕಾಂಬಿನೇಷನ್ಗಳು ಬೇಕಾಗ್ತದೆ ಕೆಲವೊಂದು ಕ್ಯಾನ್ಸರ್ಗಳಿಗೆ. ಇದನ್ನ ಗೊತ್ತಾದಾಗ ಅವರಿಗೆ ಆ ಒಂದು ಆ ಟ್ರೀಟ್ಮೆಂಟ್ ತಗೊಳ್ಳೋದಿಕ್ಕೆ ಒಂದು ಹೆಸಿಟೇಷನ್ನು, ಆಮೇಲೆ ಒಂದು ಸ್ಟಿಗ್ಮಾ, ಸೋಷಿಯಲ್ ಸ್ಟಿಗ್ಮಾ ಇರುತ್ತೆ, ಈ ಥರದ್ದು ಆಗೋಯ್ತು ಅಂತ ಒಂದು ಇದು ಹೆದರಿಕೆ. ಆಮೇಲೆ ಅದಕ್ಕೆ ಬೇಕಾದಂತ ಒಂದು ಸೌಕರ್ಯಗಳು ಕೆಲವರಿಗೆ ಅನುಕೂಲ ಇರುತ್ತೆ, ಕೆಲವರಿಗೆ ಅನುಕೂಲ ಇರೋದಿಲ್ಲ. ಈಗ ನಮ್ಮ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತಗೊಂಡ್ರೆ ಇದೊಂದು ಕಾಂಪ್ರಹೆನ್ಸಿವ್ ಕ್ಯಾನ್ಸರ್ ಕೇರ್ ಪ್ರೋಗ್ರಾಮ್ ಇದೆ. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಒಂದು ಕ್ಯಾನ್ಸರ್ನ ಅದನ್ನ ಕಂಡುಹಿಡಿಯೋದು ಮತ್ತೆ ಗುಣಪಡಿಸೋದು ಎರಡೂ ಸಾಧ್ಯ ಇದೆ. ಆಮೇಲೆ ಹೆಚ್ಚಾಗಿ ಬೇಕಾದಷ್ಟು ಸ್ಕೀಮ್ಗಳಲ್ಲಿ ಕೆಲವರಿಗೆ ಎಲ್ಲ ಫ್ರೀಯಾಗೆ ಆಗ್ತದೆ, ಅಥವಾ ತುಂಬಾ ಒಂದು ಸಬ್ಸಿಡೈಸ್ ರೇಟಲ್ಲಿ ಆಗುತ್ತೆ. ಸೊ ಈ ತರ ಕೆಲವರಿಗೆ ಅದನ್ನ ಎದುರಿಸ್ಬೋದು, ಇನ್ ಕೆಲವರಿಗೆ ಅನುಕೂಲ ಇರುತ್ತೆ, ಅವರೇ ಮಾಡ್ಕೊಳ್ತಾರೆ.
ಡಾಕ್ಟರ್ ಲೇಪಾಕ್ಷಿ ಮಾತನಾಡಿ, ಪ್ರಪಂಚದಲ್ಲಿ ಸುಮಾರು ಇಪ್ಪತ್ತು ಮಿಲಿಯನ್ ಅಂದರೆ ಎರಡು ಕೋಟಿ ಜನರು ಕ್ಯಾನ್ಸರ್ ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ಹತ್ತು ಮಿಲಿಯನ್ ಅಂದರೆ ಒಂದು ಕೋಟಿ ಜನ ಸಾವನ್ನಪ್ಪುತ್ತಿದ್ದಾರೆ. ಭಾರತ ದೇಶದಲ್ಲಿ ಹದಿನಾರು ಲಕ್ಷ ಮಂದಿಗೆ ಕಾಣಿಸಿಕೊಳ್ಳುತ್ತಿದೆ. ಪ್ರತಿ ವರ್ಷ ಹೆಚ್ಚಾಗುತ್ತಿದೆ. ಸರಿಸುಮಾರು ಒಂಬತ್ತು ಮಂದಿಯಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಲಕ್ಷಣಗಳು ಕಾಣಿಸುತ್ತವೆ. ಭಾರತ ದೇಶದಲ್ಲಿ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆಯಲ್ಲಿ ಹದಿನಾರು ಲಕ್ಷ ಜನ ಕ್ಯಾನ್ಸರ್ನಂತಹ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಶೇಕಡ ತೊಂಬತ್ತರಷ್ಟು ಮಂದಿ ಮೂರು ಮತ್ತು ನಾಲ್ಕನೇ ಹಂತದಲ್ಲಿರುವ ಕ್ಯಾನ್ಸರ್ ರೋಗಿಗಳು ವೈದ್ಯರಲ್ಲಿ ಬರ್ತಿದ್ದಾರೆ. ಇಂತಹ ಕ್ಲಿಷ್ಟ ಸನ್ನಿವೇಶದಲ್ಲಿ ಔಷಧೋಪಚಾರ ಮಾಡಿದರೂ ಬದುಕುಳಿಯೋದು ಕಡಿಮೆ ಅಂತ ಎಚ್ಚರಿಸಿದರು.
ತುಂಬಾ ಮುಗೀತು ಜೀವನ ಅಂತ ಅಂದ್ಬಿಟ್ಟು. ಮೇನ್ ಇಂಪಾರ್ಟೆಂಟ್ಲಿ ನೀವು ಈಗ ಏನ್ ಮಾಡ್ಬೇಕು ಅಂದ್ರೆ ಪೇನ್ ಇದು ಟಿವಿಲಿ ಬರ್ತಿರುತ್ತೆ, ಪೇಪರಲ್ಲಿ ಬರ್ತಿರುತ್ತೆ, ಯೂಟ್ಯೂಬ್ ವಿಡಿಯೋಸ್ ಎಲ್ಲ ಬರ್ತಿರುತ್ತೆ, ಸಿಂಪ್ಟಮ್ಸ್ ಏನು, ಅದರ ಗುಣಲಕ್ಷಣಗಳು ಏನು ಅಂತ ಅಂದ್ಬಿಟ್ಟು. ಮೋಸ್ಟ್ ಇಂಪಾರ್ಟೆಂಟ್ಲಿ ಆ ಗುಣಲಕ್ಷಣ ಕಾಣಿಸ್ಕೊಂಡಿದ ತಕ್ಷಣ ನೀವು ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೆ ನಮಗೂ ಡಾಕ್ಟರ್ಸಿಗೆ ಅರ್ಲಿ ಸ್ಟೇಜ್ ಅಂದ್ರೆ ಫಸ್ಟ್ ಅಂಡ್ ಸೆಕೆಂಡ್ ಸ್ಟೇಜ್ ಅಂತ ಏನ್ ಬರುತ್ತೋ ಕ್ಯಾನ್ಸರ್ಸ್ ಅಲ್ಲಿ ಟ್ರೀಟ್ಮೆಂಟ್ ಮಾಡಕ್ ಈಸಿ ಆಗುತ್ತೆ. ಅದೇ ಅದು ನೀವು ಭಯ ಪಡ್ಕೊಂಡು ಅದನ್ನ ಇನ್ನೂ ಜಾಸ್ತಿ ಮಾಡ್ಕೊಂಡು ಥರ್ಡ್ ಅಂಡ್ ಫೈನಲ್ ಸ್ಟೇಜ್ ಅಂತ ಅಂತ ಅವಾಗ ಅಲ್ಲಿ ತನಕ ಕಾಯ್ಕೊಂಡು ಬಂದ್ರೆ I mean we will not be able to treat and ನಮಗೂ ಡಿಫಿಕಲ್ಟ್ ಆಗುತ್ತೆ ಅದಕ್ಕೆ. ಸೊ ಎಲ್ಲರ ಹತ್ರ ನಾನು ವಿನಂತಿಸ್ಕೊಳ್ಳೋದು ಏನಂತಂದ್ರೆ ಕ್ಯಾನ್ಸರ್ದ ಗುಣಲಕ್ಷಣಗಳನ್ನ ಬೇಗ ತಿಳ್ಕೊಂಡು ಇಮಿಡಿಯೇಟ್ ಆಗಿ ಅದನ್ನ ಡಯಾಗ್ನೋಸಿಸ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ಉತ್ತಮ.
ಆರೋಗ್ಯ ಜಾಗೃತಿ ನಡಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಪ್ರಾರಂಭಗೊಂಡು ನಗರದ ಸಂಜಯ್ ಸರ್ಕಲ್ಗೆ ತೆರಳಿ ಮತ್ತೆ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದು ಅಂತ್ಯಗೊಂಡಿತು.
Obedient students.
ಕಾರ್ಯಕ್ರಮದಲ್ಲಿ doctor Nischal Raj, doctor Vidya, doctor Prasanna, Lion ಸಂಸ್ಥೆಯ doctor Ramesh, Pratima Ramesh, Nithyananda, Narayanaswamy, Hanumanthaiah, L Krishna, Sujatha Krishna, Shekhar, Lions International ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು.